Freedom Health Cooking Oil Vijaya Karnataka ಕರುನಾಡ ಸ್ವಾದ ಅಡುಗೆಯ ಕೋಚ್ನ ಹುಡುಕಾಟ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಾ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ನಡೆದ ಕಾರ್ಯಕ್ರಮ ಕರ್ನಾಟಕದ ಮರೆಯಾದ ರುಚಿಗಳಿಗಾಗಿ ಹುಡುಕಾಟ ಆರಂಭವಾಗಿದೆ. ಮನೆಯಲ್ಲಿ ಅಡುಗೆ ಮಾಡಿ ರುಚಿ, ಶುಚಿ, ನೋಟ, ಆರೋಗ್ಯ ನಮ್ಮ ಮಾನದಂಡ. ಇಂದು ಮಹಿಳೆಯರು ಫ್ರೀಡಂ ಆಯಿಲ್ ಬಳಸಿ ತಮಗೆ ಇಷ್ಟವಾದ ಅಡುಗೆ ಮಾಡಿಕೊಂಡು ಬಹುಮಾನಕ್ಕೆ ಪಾತ್ರರಾದವರು ವೀರಮ್ಮ, ಉಮಾದೇವಿ, ಶಕುಂತಲಾ ಹಾಗೂ ಇನ್ನುಳಿದವರು ಪ್ರಶಸ್ತಿ ಪತ್ರ ಹಾಗೂ ಉಡುಗೊರೆ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಮಹಿಳೆಯರು ಒಗಟು ಹೇಳುವುದು, ಹಾಡು ಹಾಡುವುದರ ಮೂಲಕ ಹೆಚ್ಚಿನ ಖುಷಿಪಟ್ಟರು. ಕಾರ್ಯಕ್ರಮದ ವೇದಿಕೆಯಲ್ಲಿ ವಿಜೇತರು ವಿಜಯ ಕರ್ನಾಟಕ ಪತ್ರಿಕೆ ವೇದಿಕೆಯಲ್ಲಿ ತಮ್ಮ ಗೆಲುವಿನ ಕುರಿತು ಅನುಭವ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಫ್ರೀಡಂ ಆಯಿಲ್ ಕಂಪನಿ ನೌಕರ ಯಮನಪ್ಪ, ನಿವೃತ್ತ ಪ್ರಾಚಾರ್ಯ ಜೆಜಿ ಗೌಡರ್, ಶ್ರೀಮತಿ ಮಂಜುಳಾ ಮಾರುತಿ ಹೊಸಗೌಡರು, ಚುಟುಕು ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷಿಣಿ ಜ್ಯೋತಿ, ಬ್ಯಾಂಕ್ ಅಧ್ಯಕ್ಷ ಆಗಿರುವ ಶ್ರೀಮತಿ ಅನಸೂಯ ಹೊಸ್ಮನೆ, ವಿಜಯ ಕರ್ನಾಟಕ ಪತ್ರಿಕೆ ಬಾದಾಮಿ ತಾಲೂಕು ವರದಿಗಾರರು ಲಿಂಗರಾಜ ಚೀನಿವಾಲರ್, ಕಮಲಮ್ಮ ಜಿಗಬಡ್ಡಿ, ಗೌರಮ್ಮ ಚೀನಿವಾಲರ್, ಶ್ರೀಮತಿ ಕಕರಡ್ಡಿ, ಶ್ರೀಮತಿ ನರಸಾಪುರ್ ಸೇರಿದಂತೆ ನೂರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು. ವರದಿಗಾರ K H Shantigeri, Kanaka T V, Bagalkot.
ಈ ಕಡೆ ಶಾಂತ ರೀತಿಯಿಂದ ಇರಬೇಕು. Sir, thank you sir. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಎಲ್ಲ ಶುಭ ಕಾರ್ಯಗಳಿಗೆ ನಮ್ಮಲ್ಲಿರುವಂತಹ ಅಜ್ಞಾನದ ಅಂಧಕಾರವನ್ನ ಹೋಗಲಾಡಿಸಲು ಜ್ಯೋತಿಯನ್ನ ಪ್ರಜ್ವಲಿಸಿ ನಮ್ಮ ಭಾರತೀಯ ಮೆನ್ಷನ್ ಮಾಡಿರ್ತಾರೆ, ಬಟ್ ಅದರಲ್ಲಿ ಎಷ್ಟಿರುತ್ತೆ ಕ್ವಾಂಟಿಟಿ ನೀವು ನೋಡಿರೋದೇ ಇಲ್ಲ. ಸೊ ಇಲ್ಲಿ ನೋಡ್ರಿ, ಇದ್ರ ಒನ್ ಲೀಟರ್ ಮೆನ್ಷನ್ ಮಾಡ್ಯಾರ, ಬಟ್ ಇಲ್ಲಿರೋದು ಕೇವಲ ಎಂಟುನೂರ ನಲವತ್ತು ಗ್ರಾಮ್, ಏಟ್ ಫೋರ್ಟಿ ಗ್ರಾಮ್ ಅಷ್ಟೇ ಇದೆ ಈ ಎಣ್ಣೆ, ಓಕೆನಾ? ಸೊ ಹಾಗೆ ಇದ್ರಲ್ಲೂ ಅಷ್ಟೇ, ಹೋಗ್ತೀರಿ ತಗೋತೀರಿ, ಇದ್ರಲ್ಲೂ ಒನ್ ಲೀಟರ್ ಅಂತ ಮೆನ್ಷನ್ ಮಾಡಿರ್ತಾರೆ ಮೇಲೆ, ಬಟ್ ಇದ್ರಲ್ಲಿ ಇರೋದು ಏಟ್ ಹಂಡ್ರೆಡ್ ಗ್ರಾಮ್ಸ್, ಗೊತ್ತಾಯ್ತಾ? ಸೊ ಅದ್ರಲ್ಲಿ ಎಷ್ಟಿತ್ತು ಆಗ್ಲೇ ತೋರಿಸಿದ್ರಲ್ಲಿ ಏಟ್ ಫಾರ್ಟಿ ಗ್ರಾಮ್ಸ್ ಅಂದ್ರೆ ಎಂಟುನೂರ ನಲವತ್ತು ಗ್ರಾಮ್ ಇತ್ತು. ಇದರಲ್ಲಿ ಏಟ್ ಹಂಡ್ರೆಡ್ ಅಂದ್ರೆ ಎಂಟುನೂರು ಗ್ರಾಮ್ ಇದೆ. ಸೊ ಇವಾಗ ನಮ್ಮ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ ಅಲ್ಲಿ ಒನ್ ಲೀಟರ್ ಅಂತ ಮೆನ್ಷನ್ ಮಾಡಿರ್ತಾರೆ. Got it? One litre ಅಂತ ಇರುತ್ತೆ. ಸೊ ಹಿಂದೆ ನೀವು ಕ್ವಾಂಟಿಟಿ ಚೆಕ್ ಮಾಡಿದ್ರೆ ಇದರಲ್ಲಿ ಒಂಬೈನೂರ ಹತ್ತು ಗ್ರಾಮ್ ಇರುತ್ತೆ. ಎಷ್ಟಿರುತ್ತೆ? ಜಾಸ್ತಿ ಆಯ್ತಲ್ಲ? ಸೊ ನಮಗೆ ಇದರಿಂದ ಎಷ್ಟು ಲಾಭಗಳಿವೆ ಅಂದ್ರೆ ಹೆಲ್ತಿಗೂ ಒಳ್ಳೇದು, vitamin A, vitamin D, vitamin E ಇರುತ್ತೆ. ಅಷ್ಟೇ ಅಲ್ಲದೆ ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ. ಇಷ್ಟೇ ಎಣ್ಣೆ ಒಳಗೆ ನಾವು ಸಾಕಷ್ಟು ಅಡುಗೆನೂ ಮಾಡಬಹುದು. ಯಾವಾಗಲೂ ನಿಮ್ಮ ಬ್ರ್ಯಾಂಡ್ ಅನ್ನ ಚೂಸ್ ಮಾಡ್ಬೇಕಾದ್ರೆ ದುಡ್ಡು ಕೊಡ್ತೀರ ಅಂದ್ಮೇಲೆ ಸಾಕಷ್ಟು ಸಲ ವಿಚಾರ ಮಾಡಿ ಎಚ್ಚರಿಕೆಯನ್ನ ನೀವು ನಿಮ್ಮ ಬ್ರ್ಯಾಂಡ್ ನ ಚೂಸ್ ಮಾಡ್ಬೇಕು. ಒಂದ್ಸಲಿ ನಮ್ಮ ಫ್ರೀಡಮ್ ಹೆಲ್ತಿ ಕುಕಿಂಗ್ ಆಯಿಲ್ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ.
ಆತ್ಮೀಯ ಬಂಧುಗಳೇ, ಇಲ್ಲಿ ವಿಶ್ವಾಸದ ಪ್ರತೀಕವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಮನುಷ್ಯ ಚೆನ್ನಾಗಿ ಆರೋಗ್ಯದಿಂದ ಬದುಕಬೇಕಂದ್ರೆ ಉತ್ತಮವಾದಂಥ ಆಹಾರವನ್ನು ಹೊಂದಬೇಕು. ಉತ್ತಮವಾದ ಆಹಾರದಿಂದ ಮನುಷ್ಯ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಆ ಅತ್ಯುತ್ತಮ ಆಹಾರ ತಯಾರಿಕೆಗಾಗಿ ಈ ಫ್ರೀಡಮ್ ಆಯಿಲನ್ನು ಬಳಸಬೇಕು ಹಾಗೂ ಅದರ ಶ್ರೇಷ್ಠತೆಯನ್ನು ತಾವೆಲ್ಲ ಕಂಡುಕೋಬೇಕು ಅಂತಕ್ಕಂಥ ಉದ್ದೇಶದಿಂದ ಕಂಪನಿಯವರು ಹಾಗೂ ವಿಜಯ ಕರ್ನಾಟಕ ಪತ್ರಿಕೆಯವರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ವಿಶ್ವಾಸದಿಂದ ಯೋಗ್ಯವಾದ ಆರೋಗ್ಯಯುತವಾದ ಈ ಎಣ್ಣೆಯನ್ನು ನಾವು ಬಳಸುವ ಮೂಲಕ ನಮ್ಮ ಆರೋಗ್ಯವನ್ನು ಉತ್ತಮಪಡಿಸಿಕೊಳ್ಳಬೇಕು ಹಾಗೂ ಉತ್ತಮವಾದದ್ದನ್ನು ಬೆಳೆಸಲಿಕ್ಕೆ ನಾವು ಅಭಿವೃದ್ಧಿಗೊಳಿಸಲಿಕ್ಕೆ ಅನುಕೂಲ ಮಾಡಿಕೊಡಬೇಕು. ಹಾಗೂ ಸ್ಥಳೀಯವಾಗಿ ನಾವು ಈ ಎಣ್ಣೆಯನ್ನು ವಿತರಕರಿದ್ದೇವೆ. ನಾವು ತಮಗೆ ಯೋಗ್ಯವಾದ ರೀತಿಯಲ್ಲಿ ಕಂಪನಿಯ ಆದೇಶದ ಪ್ರಕಾರ ಉತ್ತಮ ಗುಣಮಟ್ಟದ ಎಣ್ಣೆಯನ್ನು ಉತ್ತಮವಾದಂಥ ಒಂದು ರೀತಿಯಲ್ಲಿ ನ್ಯಾಯಯುತವಾಗಿ ನಮಗೆಲ್ಲರಿಗೂ ಪೂರೈಸುತ್ತೇವೆ. ನಾವು ಅವರಿಂದ ಆ ಸೇವೆಯನ್ನು ಪಡೆದುಕೊಳ್ಬೇಕಂತ ಕೇಳಿಕೊಂಡು ನಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಾನು ಬೇಸಿಕ್ಲಿ ಜಡ್ಜ್ ಮಾಡೋದು ನಿಮ್ಮ ಒಂದು ಟೇಸ್ಟಿಂದ ಆಗಿರಲಿ, ಒಂದು ಟೆಕ್ಸ್ಚರ್ ಆಗಿರಲಿ, ಆ್ಯಂಡ್ ಮೇನ್ ಓವರ್ ಯಾವ ಒಂದು ಅಡುಗೆ ಎಣ್ಣೆನ ಯೂಸ್ ಮಾಡಿದ್ದೀರಾ ಅನ್ನೋದಾಗಿರಲಿ, ಆ್ಯಂಡ್ ಇನ್ನೊಂದು ಪ್ಲೇಟಿಂಗ್, ನೀವು ಯಾವ ಥರ ಅದನ್ನ ರೆಪ್ರೆಸೆಂಟ್ ಮಾಡ್ತೀರಾ. ಸೊ ನಾವು ಒಬ್ರು ನೋಡಕ್ ಬಂದಾಗ ನೀವು ಮಾಡಿರುವಂಥ ಅಡುಗೆನ ನಮ್ಗೆ ನೋಡೋಕೆ ಅದು ಫಸ್ಟ್ ಚೆನ್ನಾಗಿರ್ಬೇಕು, ಆವಾಗ ನಮ್ಗೆ ಅದು ತಿನ್ನೋದಕ್ಕೆ ಮನಸ್ಸಾಗೋದು. ಸೊ that ನೀವು ಯಾವ ಥರ ಪ್ಲೇಟಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲಾಗಿರಲಿ, ಅಥವಾ ಟೆಕ್ಸ್ಚರ್ ಆ್ಯಂಡ್ ಟೇಸ್ಟ್. ಟೇಸ್ಟ್ ಅಂತಂದರೆ ರುಚಿ, ರುಚಿ ಯಾವ ಥರ ಇರುತ್ತೋ ಅದ್ರ ಮೇಲೆ ನಾವು ಜಡ್ಜ್ ಮಾಡ್ತೇವೆ. ನಿಮ್ಮ ಒಂದು ಏನು ಅಡುಗೆ ಮಾಡ್ಕೊಂಡ್ ಬಂದಿರ್ತೀರಲ್ಲ ಅದನ್ನ ಆ ಬೇಸ್ ಮೇಲೆ ನಾವು ಜಡ್ಜ್ ಮಾಡ್ತೇವೆ.
ಪಾಸ್ ಮಾಡ್ತಾರೆ ಮ್ಯಾಮ್, ಟೈಮ್ ಅಪ್. ನೀವು ಯಾರು ಪುಟ್ಟ, ನೀವು ಯಾರು ಇಲ್ಲಿ ಇರಬಾರ್ದಮ್ಮ, ಮಾರ್ಕ್ಸ್ ಮೈನಸ್ ಮಾಡ್ತಾರೆ. ರಿಜಿಸ್ಟ್ರೇಷನ್ ನಂಬರ್ ಯಾರ್ದು ಅವ್ರು ಅಷ್ಟೇ ಇರ್ಬೇಕು. ಸರ್ ಬಂದ ಹೇಳಿದ್ರಲ್ಲ ನಿಮ್ಗ.
Time start now. Please ma'am.
ಅಂತ ಹೇಳಿ ಫಿಫ್ಟೀನ್ ಹತ್ತೊಂಬತ್ತು, ಏಯ್ಟೀನ್ ಸೆವೆನ್ ಸೆವೆಂಟೀನ್ ಹದಿನಾರು, ಫಿಫ್ಟಿ.
Eighteen seventeen ಹೇಳ್ಬಿಟ್ರು ಅವರು. ಓಕೆ, ಇಲ್ಲ ಒಬ್ರು ಯಾರೋ ಕೈ ಎತ್ತಿದ್ದಾರೆ. Thank you ma'am. ಬರ್ರಿ ಮ್ಯಾಮ್, ಬರ್ರಿ. ಎಸ್, ನಿಮಗೆ ಆಗಲೇ ಚಾನ್ಸ್ ಕೊಟ್ಟಿದ್ದೆ, ಚಾನ್ಸ್ ಕೊಡ್ಲಾರ್ದಲ್ಲಿ ನಿಮಗೆ ಯಾವ ರೀತಿ ಖುಷಿ ಆಯ್ತು, ಏನೇನೆಲ್ಲ ಕಲ್ತ್ರಿ ನೀವು ಇಲ್ಲಿ ಬಂದ ಬಂದ್ಮೇಲೆ ಅಂತ ಹೇಳ್ತಾರೆ. ಮ್ಯಾಮ್, ಫಸ್ಟ್ ನೀವೆಲ್ಲ ಶಾಂತವಾಗಿ ಕೂತ್ರೆ ಅವ್ರು ಏನ್ ಮಾತಾಡ್ತಾರ ಗೊತ್ತಾಗ್ತದೆ.
ಮೊದಲನೇದಾಗಿ ಚಂದ್ರಶೇಖರ ದೇವರಿಗೆ ನೆನೆಸ್ತಾ, ನನ್ನ ಹೆಸರು ಸಾವಿತ್ರಿ ಅಂತ, ನಾವು ಅಂಗನವಾಡಿ ಕಾರ್ಯಕರ್ತೆಯರು.
ಹತ್ತಿರವಿದ್ದಾಗ ನಕ್ಕೋತ ಆಡ್ಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಲ ತುತ್ತೂರಿ ಊದಿ ಕರಿಯಾಕಿ.
ಬಹಳ ಕಷ್ಟ ಆಗ್ಬಿಡುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ರಿ ತಾಯಂದ್ರು. ಸೊ ನಮ್ಮ ಕೆಲಸ ಆಗ್ಲಿ ಅಂತ ಆ ಟೈಮಿಗೆ ನಾವು ಮೊಬೈಲ್ ಕೊಡ್ತೀವಿ. ಹತ್ತು ನಿಮಿಷ ನೋಡೋರು ಇಪ್ಪತ್ತು ನಿಮಿಷ ಆಗುತ್ತೆ, ಒಂದ್ ತಾಸು ಆಗುತ್ತೆ. ಆಮೇಲೆ ನೀವು ಮೊಬೈಲ್ ಕೊಡೋದ್ರು ನಿಮ್ ಕೈಯಾಗ ವಾಪಸ್ ಕೊಡೋಲ್ಲ. ಮತ್ತೆ ಯಾರ ಮಾತಾಡ್ತೀರಿ ಈ ಕಾರ್ಯಕ್ರಮದ ಬಗ್ಗೆ, ನಿಮಗೆ ಏನ್ ಅನ್ನಿಸ್ತು ಅಂತಂದು? ಅವ್ರು ಮಾತಾಡೋದಂತ ನೀವು ಮಾತಾಡ್ಬೇಕು. ಪಾಪ ಅವ್ರು ಎಲ್ಲರಿಗೂ ಪ್ರೋತ್ಸಾಹ ಕೊಟ್ಟಿರ್ತಾರ, ಆದ್ರೆ ಅವರ ಬರೋವಲ್ರು. ನಿಮಗೆ ಏನ್ ತಿಳಿಯುತ್ತೆ ಅದು ಮಾತಾಡ್ರಿ ಮ್ಯಾಮ್, ಬರ್ರಿ.
Blue lorry, lorry yellow lorry, red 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 lorry yellow yellow lorry, red lorry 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 yellow lorry. ನನ್ನ ಹೆಸರು ಫಕೀರಮ್ಮ ಅಂತ ಹೇಳಿ. ಒನ್ ಒನ್ ಒಂದು, ಟೂ ಎರಡು, ಟೆನ್ ಹತ್ತು.
ನನಗೆ ಖುಷಿ ಆಯ್ತು ಏನಂತಂದ್ರೆ, ಚೆನ್ನಾಗಿ ಅನ್ಸೈತೆ ನಂಗೆ. ನಾನು ಇನ್ನೊಮ್ಮೆ ಇಂಥ ಫಂಕ್ಷನ್ ಇದ್ರೆ ನಾನು ಮಾಡ್ತೀನಿ, ಸೇರ್ಕೋತೀನಿ. ವಿಜಯ ಕರ್ನಾಟಕ ನನ್ನ ಧನ್ಯವಾದಗಳು. ಫ್ರೀಡಮ್ ಹೆಲ್ದಿ ಕುಕಿಂಗ್ ನನ್ನ ಧನ್ಯವಾದಗಳು. ನನ್ನ ಖುಷಿಗೆ ದುಃಖ ಬಹಳ ಮಾಡಕತ್ತೈತಿ.
ಆಕ್ಚುಲಿ ಸಂತೋಷದ ಕಣ್ಣೀರು ಬರ್ಲಿಕತ್ತದ. ಕಂಗ್ರಾಚುಲೇಷನ್ಸ್ ಮಾ, ಒಳ್ಳೇದಾಗ್ಲಿ. Thank you. Yes.
ನಮಸ್ಕಾರಗಳು. ನಾನು ಲೇಟಾಗಿ ಬಂದೆ, ಆದ್ರೆ ನಂಗೆ ಪ್ರೈಸ್ ಬರ್ತೈತೆ ಅಂತ ಗೊತ್ತಿರ್ಲಿಲ್ಲ. ಚೆನ್ನಾಗಿ ಮಾಡಿದೆ ಅಂತ ಅನಿಸ್ಕೊಂಡೆ. ಬಟ್ ಎಲ್ಲರದ ಆಶೀರ್ವಾದ ನನ್ನ ಮ್ಯಾಗ ಇತ್ತು, ನಂಗೆ ಭಾಳ ಖುಷಿ ಆಯ್ತು. ಜಾಬ್ ಒಳಗೆ ಬ್ಯುಸಿ ಇದ್ರು ಒಂದು ಸ್ವಲ್ಪ ಟೈಮ್ ಕೊಟ್ಟು ಇಲ್ಲಿ ಬಂದೆ. Thank you so much.
ನಮಸ್ಕಾರ ಎಲ್ಲರಿಗೂ. ಫ್ರೀಡಮ್ ಅಂದ್ರೆ ಏನು? ಶರೀರಕ್ಕೆ, ದೇಹಕ್ಕೆ ಎಲ್ಲ ಚಲೋ. ಆದ್ರೆ ಅಡ್ವರ್ಟೈಸ್ ಮಾಡ್ಲಿಕ್ಕೆ ಫ್ರೀಡಮ್ ಇಂದ ಅಡ್ವರ್ಟೈಸ್ ಮಾಡಬೇಕು. ಎಲ್ಲರೂ ಎಲ್ಲಿ ಎಲ್ಲ ಉಪಯೋಗ ಮಾಡಬೇಕು. ಈ ಹೆಣ್ಮಕ್ಳ ಅಡಿಗೆ ಒಳಗಿಂದ ಅಡಿಗೆ ಎಲ್ಲ ಅಡಿಗೆ ಹಾಕಿ ಅಡಿಗೆ ಮಾಡ್ಬೇಕು ಎಲ್ಲರೂ. ಮತ್ತು ಫ್ರೀಡಮ್ ಅಂದ್ರೆ ಎಲ್ಲ ದೇಹಕ್ಕೆ ಚಲೋ, ಶರೀರಕ್ಕೆ ಚಲೋ. ಮತ್ತು ಇದು ಕರ್ನಾಟಕ ವಿಜಯ ಕರ್ನಾಟಕ ಪೇಪರ್ ಅಂದ್ರೆ ಎಲ್ಲ ನಮ್ಗೆ ಉಪಯೋಗ. ನಮ್ಮ ಓಣ್ಯಾಗ ಸಮಸ್ತ ನಮ್ಗೆ ಕಾರ್ಯಕ್ರಮಗಳಾಗಲಿ, ಮನ್ಯಾಗ ನಾವು ಬೆಂಗಳೂರ್ದಾಗ ಇಲ್ಲಿಂದ ಮತ್ತು ಹಿಂಗೆ ಸಾಯಿಬಾಬನ ಗುಡಿಯಾಗ ಭಾಷಣ ಮಾಡೋದಾಗ್ಲಿ, ಕಾರ್ಯಕ್ರಮ ಮಾಡೋದು, ನಾವು ಏನು ಮಾಡಿದ್ರು ಎಲ್ಲ ನಮಗೆ ವಿಜಯ ಕರ್ನಾಟಕ ವಿಜಯ ಕರ್ನಾಟಕ ನಮ್ಗೆ ಉಪಯೋಗ ಆಗುತ್ತೆ. ನಾವು ಅದ ಪೇಪರ್ ಬಂದು. Thank you ಎಲ್ಲರಿಗೂ, thank you.
ಕರುನಾಡ ಸ್ವಾದ ಅಡಿಗೆ ಗೋಜಿನ ಹುಡುಕಾಟ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮ ಇಷ್ಟೊಂದು ಸಕ್ಸಸ್ಫುಲ್ ಆಗಲಿಕ್ಕೆ ಮುಖ್ಯ ಕಾರಣಕರ್ತರು ನೀವೆಲ್ಲ. ಹಾಗೆ ನಮಗೆ ಈ ಸಭಾಭವನ ಒದಗಿಸಿಕೊಟ್ಟಿರುವಂತಹ ಮಾಲೀಕರಿಗೂ ಕೂಡ ಧನ್ಯವಾದಗಳು. Thank you, thank you so much. ಮಾಡಿದವ್ರಿಗೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ತೋರಿಸಿ, ನಿಮ್ಗೆ ಹೊರಗಡೆ ಗಿಫ್ಟ್ ಕೊಡ್ತಾರೆ. ಪ್ಲಸ್ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಸಿಗುತ್ತೆ, ಕಲೆಕ್ಟ್ ಮಾಡ್ಕೊಂಡು ಹೋಗಿ. ಆಲ್ the best ಮತ್ತೊಮ್ಮೆ ಎಲ್ಲರಿಗೂ.
ಮುಂದೆ
ಸಲೀಮ ಸಾಕು. ಇತ್ತ ನೋಡು, ಫೋಟೋ ಹೊಡಿತೀನಿ ಅಂದಾಗ ಕೊಡು ಮುಂದಾಗ.
ಒಂದ್ ನಂಬರ್ ನನ್ನ ಕಡೆಗೆ ಐತಿ. ಏ, ನಮ್ಮ ಹೇಳ ಅದೊಂದು ಕೊಡು.